ಶಿಕ್ಷಕರಾಗಿದ್ದರು. ಶಿಕ್ಷಕರಾಗಿ ನಮ್ಮನ್ನೆಲ್ಲ, ನಮಗೆ ಏನು ನಾವು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತೀವಿ, ಕೀಳರಿಮೆ ಅಂತೀವಿ, ಆ ಕೀಳರಿಮೆಯನ್ನ ಕಿತ್ತೊಗೆದು ಆಟ ಕ್ರೀಡೆಯಲ್ಲಿ ನಮ್ಮನ್ನ ತೊಡಗಿಸಿ ನಾವು ಆ ಕೀಳರಿಮೆಯಿಂದ ಹೊರಗಡೆ ಬರಲಿಕ್ಕೆ ಕಾರಣರಾದಂಥ ಪ್ರೇರಕ ಶಕ್ತಿ ಮಣಿ ಮಾಸ್ಟರ್ ಅವರು, ಅವರ ಶ್ರೀಮತಿಯವರು, ಮಣಿ ಮಾಸ್ಟರ್ ಅವರ ಶ್ರೀಮತಿಯವರು ಮತ್ತೆ ಮಣಿ ಮಾಸ್ಟರ್ ಅವರು, ಅವರಿಬ್ಬರು ದಂಪತಿಗಳು ಶಿವರಾತ್ರಿ ಕಾಡುಮಲ್ಲೇಶ್ವರ ದೇವಸ್ಥಾನದ ಯಾವುದೇ ಕಾರ್ಯಕ್ರಮ ಆದರೂ ಮುಂದೆ ನಿಂತು ಮುತುವರ್ಜಿಯಿಂದ ಇಲ್ಲಿ ಪೊಲೀಸ್ ಬಂದೋಬಸ್ತ್ ಇರಲಿ ಅಥವಾ ವ್ಯವಸ್ಥೆ ಇರಲಿ, ಏನೇ ಇರಲಿ, ನಮಗೆ ಅವರು ಪ್ರೇರಕ ಶಕ್ತಿಯಾಗಿ ನಮ್ಮ ಜೊತೆ ಇದ್ದರು. ಆಮೇಲೆ ಕಬಡ್ಡಿ ಲೋಕದಲ್ಲಂತೂ ಮಣಿ ಮಾಸ್ಟರ್ ಅವರ ಹೆಸರು ಚಿರಸ್ಥಾಯಿ. ಯಾಕೆಂದ್ರೆ ಅವರು ರಾಷ್ಟ್ರೀಯ ಮಟ್ಟದ ಕಬಡ್ಡಿ ಆಟಗಾರರಾಗಿದ್ದರು, ಕಬಡ್ಡಿ ಕೋಚ್ ಆಗಿದ್ದರು, ಮತ್ತೆ ಕಬಡ್ಡಿ ತೀರ್ಪುಗಾರರಾಗಿದ್ದರು. ಅವರು ನಮಗೆ ಗುರುಸ್ಥಾನದಲ್ಲಿ ನಿಂತು, ಯಾಕೆ ಗುರುಸ್ಥಾನದಲ್ಲಿ ಅಂದರೆ ಅವರು ಬಹುಶಃ ಕೋದಂಡರಾಂಪುರದ ಯುವಕರಿಗೆ ಅನ್ನದಾತರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅನ್ನದಾತರು ಅಂದರೆ ಅವರು ಕಲಿಸ್ಕೊಟ್ಟಂತ ಕಬಡ್ಡಿಯಿಂದ ಸುಮಾರು 100 ಜನಕ್ಕೆ ಕೆಲಸ ಸಿಕ್ಕಿದೆ. ಇದು ಅವರು ಯಾರಿಗೂ ಯಾರಾದರೂ ಈಗ ನಾವು ಇಲ್ಲಿ ಫೋಟೋ ಇಡೋದಲ್ಲ, ಆ 100 ಜನ ಇತ್ತೀಚೆಗೆ ಒಂದು ಟೂರ್ನಮೆಂಟ್ ಅಲ್ಲಿ ಅವರು ರಾಷ್ಟ್ರೀಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರನ್ನ ಮಲ್ಲೇಶ್ವರ ಮತ್ತು ಈ ಕೋದಂಡರಾಂಪುರದಿಂದ ರೂಪಿಸಿದಂತ ಕೀರ್ತಿ ಮಣಿಮೇಶ್ವರ ಅವರು ಬರುತ್ತೆ. ಅವರು ರೂಪಿಸಿದಂತ ಎರಡು ದಿಗ್ಗಜ ಕಬಡ್ಡಿ ರಾಷ್ಟ್ರವನ್ನು ಪ್ರತಿನಿಧಿಸಿದ ಕಬಡ್ಡಿ ಆಟಗಾರರು ಗೆಳೆಯರ ಬಳಗದ ಸದಸ್ಯರು. ಒಂದು ವೈ ಕುಪ್ಪರಾಜು ಅವರು, ಮತ್ತೊಂದು ಚಿನ್ನಸ್ವಾಮಿ ರೆಡ್ಡಿ ಅವರು. ಚಿನ್ನಸ್ವಾಮಿ ರೆಡ್ಡಿ ಅವರನ್ನ ನಾವು ಕಳ್ಕೊಂಡಿದ್ದೀವಿ. ಎಲ್ಲರೂ ನನಗೆ ಹೇಳ್ಬೋದು, ಸದಸ್ಯರು ತೀರೋದಾಗ ಕಾರ್ಯಕ್ರಮನ ಮುಂದೂಡಿ ಅಂತ ಯಾರಾದರೂ ಅಲ್ಲಲ್ಲಿ ಮಾತಾಡಿರೋದು ನಾವು ಕೇಳಿದ್ದೇವೆ. ನಾನು ಅವ್ರಿಗೆ ಹೇಳ್ತಾ ಇದ್ದೇನೆ, ನಾವು ಯಾಕೆ ಈ ಕಾರ್ಯಕ್ರಮವನ್ನ ನಿಲ್ಲಿಸದೆ ಮಾಡ್ತೀವಿ ಅಂದ್ರೆ ಆ ಚೇತನಗಳಿಗೆ ಒಂದು ನುಡಿ ನಮನ, ಪುಷ್ಪ ನಮನವನ್ನ ನಾವು ನಿಮ್ಮೆಲ್ಲರ ಪರವಾಗಿ ಅರ್ಪಿಸಿದ್ದೇವೆ. ಅವರು ಬಹುಶಃ ನಂಬಿಕೆ ಇರೋರಿಗೆ ಇದು, ಅವರು ಬಹುಶಃ ಇವತ್ತು ಈ ಕಾರ್ಯಕ್ರಮದಲ್ಲಿ ಇಲ್ಲೆಲ್ಲಾದರೂ ಇದ್ರೆ ನಮ್ಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ ಕಾರ್ಯಕ್ರಮ ಮುಂದುವರೆದಿದೆ, ಮುಂದುವರಿಯುತ್ತೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಗೆಳೆಯರ ಬಳಗದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ.
ಬೇಡ ಬೇಡ, ನಾವು ಮೌನಾಚರಣೆನೂ ಮಾಡೋದಿಲ್ಲ. ಯಾಕೆ ಅಂದ್ರೆ ನುಡಿ ನಮನ ಮೌನಾಚರಣೆನ ಯಾಕೆ ಮಾಡಲ್ಲ ಅಂದ್ರೆ, ನಮ್ಮನ್ನ ನೀವು ಮೌನವಾಗಿ ಇರಿಸಬೇಡಿ ಅನ್ನೋ ಒಂದೇ ಒಂದು ಕೋರಿಕೆ ಎಲ್ಲ ಚೇತನಗಳಿಗೆ, ಬಳಗದ ಎಲ್ಲ ಚೇತನಗಳು. ನಮ್ಗೆ ಆಗೋ ನೋವಿದೆಯಲ್ಲ, ಈ ವೇದಿಕೆ ರೂಪಿಸುವಾಗ ನಾವು ನೆನೆಸ್ಕೊಳ್ತಾ ಇರ್ತೀವಿ. ಕಪಿನಯ್ಯ ಅವರು 93 ವರ್ಷಕ್ಕೆ ತೀರ್ಕೊಂಡ್ರು. ಬಿ.ವಿ. ಕಾರಂತು ರಂಗಸಜ್ಜಿಕೆ ಯಾಕೆ ಮಾಡಲಿಲ್ಲ ಅಂದ್ರೆ ಏನು ನಮ್ಗೆ ಇದಲ್ಲ, ನಮ್ಮನ್ನ ಮೌನ ಆಗ್ಲಿಕ್ಕೆ ಬಿಡಬೇಡಿ, ನೀವು ಬನ್ನಿ ಕಾರ್ಯಕ್ರಮದಲ್ಲಿ ಇರಿ ಅಂತೇಳಿ ಹೇಳ್ತಾ, ಯಾಕೆಂದ್ರೆ ಈ ಮರ ಗಿಡಗಳನ್ನ ನಾವು ನೆಟ್ಟಿದ್ದೇವೆ, ಅವರೆಲ್ಲರೂ ನೆಟ್ಟಿರೋರೆ. ಈ ಮರ ಗಿಡಗಳು ಏನ್ ನೆಟ್ಟಿದ್ದೀವಿ ಇದನ್ನೆಲ್ಲ ಇಲ್ಲಿ ಅಗಲಿ ಹೋದ ಈ ಸದಸ್ಯರು, ಹಿರಿಯರು ಎಲ್ಲರನ್ನೂ ಕಳ್ಕೊಂಡಿದ್ದೀವಿ ನಾವು. ಹಿರಿಯರನ್ನ ಕಳ್ಕೊಂಡಿದ್ದೀವಿ, ಕಿರಿಯರನ್ನ ಕಳ್ಕೊಂಡಿದ್ದೀವಿ. ನಮಗೆ ಚೇತನ ಶಕ್ತಿಯಾಗಿ, ಪ್ರೇರಕ ಶಕ್ತಿಯಾಗಿದ್ದವರು ಕಳಿಸಿದ್ದೀವಿ. ನಮ್ಮ ಮುಂದೆ ಸಣ್ಣ ವಯಸ್ಸಿನ ಈಗ ಚಿದಾನಂದ ಅವರು ಸಣ್ಣ ವಯಸ್ಸು, ವೆಂಕಟೇಶ್ ಅವರು, ಇವ್ರನ್ನ ನಾವು ಕಳ್ಕೊಂಡಿದ್ದೀವಿ. ಆ ನೋವು ನಮಗಿದೆ. ನಾವು ಕಳ್ಕೊಳ್ಳೋದು ಕಡಿಮೆ ಆಗಲಿ, ಉಳಿಸ್ಕೊಳ್ಳೋದು ಜಾಸ್ತಿ ಆಗಲಿ ಅಂತ ಹೇಳ್ತಾ.